Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ 27ನೇ ತಾರೀಕು ಭಾನುವಾರ ಚೈತ್ರ ಅಮಾವಾಸ್ಯೆ ಬಂದಿದೆ. ಬಹಳ ದೊಡ್ಡ ಅಮಾವಾಸ್ಯೆ ಇದೆ. ಖಾಲಿ ಭಾನುವಾರದ ದಿನಗಳಲ್ಲೇ ನಮಗೆ ಮಾಡಿಕೊಳ್ಳುವ ಪರಿಹಾರಗಳಿಗೆ ತುಂಬ ವಿಶೇಷತೆ ಇದೆ. 5 ಅಮಾವಾಸ್ಯೆಗಳು ಕೂಡಿದಾಗ ಎಷ್ಟು ಶಕ್ತಿ ಇರುತ್ತೋ ಅಷ್ಟು ಶಕ್ತಿ ನಮಗೆ ಭಾನುವಾರ ಅನ್ನೋದು ಇರುತ್ತೆ. ಅಂಥ ಭಾನುವಾರದ ದಿನವೇ ನಮಗೆ ಅಮಾವಾಸ್ಯೆ ಬಂದಿದೆ ಅಂದರೆ ಇನ್ನು ಎಷ್ಟು ಶಕ್ತಿ ಇರುತ್ತೆ ನಮ್ಮ ಪ್ರಕೃತಿಯಲ್ಲಿ, ನಮ್ಮ ನಿಸರ್ಗದಲ್ಲಿ. ನೀವೇ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಆ ದಿನಗಳಲ್ಲಿ ಎಷ್ಟು ಒಳ್ಳೆಯ ಶಕ್ತಿ ಇರುತ್ತೋ ಅಷ್ಟೇ ಕೆಟ್ಟ ಶಕ್ತಿ ಅನ್ನೋದು ಕೂಡ ಇರುತ್ತೆ. ಯಾಕಂದರೆ ಒಳ್ಳೆಯದ್ದು ಅನ್ನೋದು ಎಲ್ಲಿ ಇರುತ್ತೋ ಅಲ್ಲಿ ಕೆಟ್ಟದ್ದು ಅನ್ನೋದನ್ನು ಕೂಡ ಅದೇ ಜಾಗದಲ್ಲೇ ಇರುತ್ತೆ. ಇದನ್ನು ನಾವು ಪರಿಹಾರಗಳ ಮುಖಾಂತರ ಮಾತ್ರ ಒಂದು ರಿಸಲ್ಟನ್ನು ಕಂಡುಕೊಳ್ಬಹುದು. ಮಾನವ ಜೀವನದಲ್ಲಿ ಬರುವ ಎಲ್ಲ ಸಮಸ್ಯೆಗಳಿಗೂ ಕೂಡ ನೀವು ಎಷ್ಟೇ ದೊಡ್ಡ ಸಮಸ್ಯೆ ಅಂದ್ಕೊಳ್ಳಿ, ಆದರೆ ನಾವು ಇನ್ನೊಬ್ಬರನ್ನ ನೋಡಿದಾಗ ನಮಗೆ ಗೊತ್ತಾಗುತ್ತೆ ನಮ್ಮ ಸಮಸ್ಯೆ ಎಷ್ಟು ದೊಡ್ಡದು ಅಥವಾ ನಮ್ಮ ಸಮಸ್ಯೆ ಎಷ್ಟು ಚಿಕ್ಕದು ಅಂತಂದ್ಬಿಟ್ಟು. ಅದಕ್ಕೋಸ್ಕರ ನಾವು ಈ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಮನುಷ್ಯನಿಗೆ ಬರುವ ಕಷ್ಟಗಳು ಶಾಶ್ವತವಾಗಿ ಇರೋದಿಲ್ಲ. ಅಮಾವಾಸ್ಯೆ ದಿನಗಳಲ್ಲಿ ಯಾರಿಗೆ ತುಂಬ ಸಮಸ್ಯೆಗಳು ಅನ್ನೋದು ಕಾಡ್ತಾ ಇರುತ್ತೆ. ಸುಮಾರು ಜನ ಹೇಳ್ತಾ ಇರ್ತಾರೆ, ಅಕ್ಕ ನಾವು ಯಾವಾಗಲೂ ಚೆನ್ನಾಗಿರ್ತೀವಿ, ಗಂಡ ಹೆಂಡ್ತಿ ಮಕ್ಕಳು ಸಂಸಾರ ಅಂತಂದ್ಬಿಟ್ಟು. ಆದರೆ ಈ ಥರ ಅಮಾವಾಸ್ಯೆ ಹುಣ್ಣಿಮೆ ಅಂತ ಬಂದಾಗ ಯಾಕೋ ಗೊತ್ತಿಲ್ಲ ತುಂಬಾ ಕೆಟ್ಟದಾಗಿ ನಡ್ಕೊಳ್ತಾರೆ, ಜಗಳ ಮಾಡ್ತಾರೆ, ಏನೂ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಇರೋದಿಲ್ಲ, ತುಂಬ ಸಮಸ್ಯೆಗಳು ಅನ್ನೋದು ಇರುತ್ತೆ. ಮನೆಯಲ್ಲಿ ಮಕ್ಕಳು ಕೂಡ ಎದುರುತ್ತರ ಕೊಡ್ತಾ ಇರ್ತಾರೆ, ಅವ್ರಿಗೂ ಕೂಡ ಆರೋಗ್ಯದಲ್ಲಿ ಅಷ್ಟಕ್ಕಷ್ಟೇ ಅಂತ ಇರ್ತೈತೆ, ಏನು ಮಾಡಬೇಕು ಅಂತ ಗೊತ್ತಿಲ್ಲ ಅಂತ ತುಂಬ ಜನಕ್ಕೆ ಇದರ ಅನುಭವ ಆಗಿರುತ್ತೆ ಸ್ನೇಹಿತರೆ. ಹೌದು, ಇದು ನಿಜ ಕೂಡ. ಯಾಕಂದರೆ ನಮ್ಮ ಮೇಲೆ ಯಾರಿಗೆ ಕಣ್ಣು ಬಿದ್ದಿರುತ್ತೆ ಅಂದರೆ ಇವರು ತುಂಬ ಚೆನ್ನಾಗಿ ಅಭಿವೃದ್ಧಿ ಆಗ್ತಾ ಇದ್ದಾರೆ, ಏನಾದರೂ ಒಂದು ಸಣ್ಣ ಪುಟ್ಟದ್ದು ತಗೊಂಡ್ರು ಅಷ್ಟೇ, ಅಥವಾ ಏನೋ ಒಂದು ಸಾಲ ಮಾಡಿಕೊಂಡು ಮನೆಯಲ್ಲಿ ಏನೋ ಒಂದು ಸೆಲೆಬ್ರೇಷನ್ ಮಾಡಿಬಿಟ್ರು ಅಂದ್ಕೊಳ್ಳಿ, ಅದನ್ನು ನೋಡಿದ್ರು ಕೂಡ ಹೊಟ್ಟೆ ಉರಿ ಬೀಳ್ಕೊಂಡು ಇರ್ತಾರೆ, ನಮಗಿಂತ ಚೆನ್ನಾಗಾಗ್ಬಿಟ್ರು, ನಮಗಿಂತ ಇವರು ಚೆನ್ನಾಗಿ ಹೋಗ್ಬಾರ್ದು ಅಂತ. ನೀವು ಸೊಸೈಟಿಯಲ್ಲಿ ನೋಡಬಹುದು, ನಮಗೆ ಒಳ್ಳೆಯ ಜನಗಳು ತುಂಬಾ ಇದ್ದಾರೆ, ಆದರೆ ಅವ್ರು ನಮ್ಮ ಕಣ್ಣಿಗೆ ಕಾಣಿಸೋದು ಬಹಳ ಕಡಿಮೆ. ಆದರೆ ನಾವು ಇಡುವಂಥ ಒಂದೊಂದು ಹೆಜ್ಜೆಗೂ ಕೂಡ ಕೆಟ್ಟ ಜನಗಳ ಅನುಭವ ಅನ್ನೋದು ನಮಗೆ ಆಗ್ತಾನೆ ಇರುತ್ತೆ ಸ್ನೇಹಿತರೆ. ನಮ್ಮ ಏಳಿಗೆಯನ್ನು ಯಾರೂ ಸಹಿಸ್ಕೊಳ್ಳೋದಿಲ್ಲ. ಅದನ್ನು ನಾವು ಯಾವ ಥರ ಮಾಡ್ಕೊಳ್ಬೇಕು, ನಮಗೂ ನಾವೇ ಮಾಡ್ಕೊಳ್ಬೇಕು. ಈ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ಬೇರೆಯವರ ಹತ್ತಿರ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ರೀತಿ ಮಾಡ್ಕೊಳ್ತಾ ಇದ್ದೀವಿ ಅಂತಂದ್ಬಿಟ್ಟು ಅದರ ಒಂದು ಪ್ರಭಾವ ಇರುತ್ತಲ್ವ, ಅದು ತುಂಬಾ ಕಡಿಮೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಿಮಗೆ ಇದು ಮಾಡ್ಕೊಂಡಾದಮೇಲೆ ಒಳ್ಳೆಯ ಅನುಭವ ಆಯಿತು ಅಂದ್ಕೊಳ್ಳಿ, ಆವಾಗ ನೀವು ಶೇರ್ ಮಾಡಿ ಸ್ನೇಹಿತರೆ. ಯಾಕಂದರೆ ಎಲ್ರಿಗೂ ಒಳ್ಳೆಯದಾಗಬೇಕು. ಇದು ನಾವು ಮಾಡುವಾಗ ಹೇಳಿದ್ರೆ ಅದು ತುಂಬಾ ಕಡಿಮೆ ಆಗಿಬಿಡುತ್ತೆ ಅದರ ಪವರ್. ಅದಕ್ಕೋಸ್ಕರ ಆ ದಿನಗಳಲ್ಲಿ ಆ ಸಮಯಗಳಲ್ಲಿ ಹೇಳ್ಕೊಳ್ಬೇಡಿ ಅಂತ ಹೇಳುವಂಥದ್ದು. ಇನ್ನು ಬೇವಿನ ಮರ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು, ದೇವತಾ ವೃಕ್ಷ. ಬೇವಿನ ಮರಕ್ಕೆ ಯಾಕೆ ಅಷ್ಟೊಂದು ವಿಶೇಷತೆ ಇದೆ ಅಂದರೆ, ನೀವು ಒಂದು 5-10 ನಿಮಿಷ ಹೋಗ್ಬಿಟ್ಟು ಎಲ್ಲಾದರೂ ದೇವಸ್ಥಾನಗಳಲ್ಲಿ ಬೇಕಾದರೆ, ದೇವಸ್ಥಾನಗಳಲ್ಲಿ ನಮಗೆ ಬೇವಿನ ಮರ ಇದ್ದೇ ಇರುತ್ತಲ್ವ, ಆ ಬೇವಿನ ಮರದ ಕೆಳಗಡೆ ಕುತ್ಕೊಂಡು ಬನ್ನಿ. ಆರೋಗ್ಯಕ್ಕೂ ಎಷ್ಟು ಒಳ್ಳೆಯದು. ಹಾಗೆ ನಾವು ನಮ್ಮ ಮನಸ್ಸಲ್ಲಿ ಏನೆಲ್ಲ ಸಂಘರ್ಷ ನಡೀತಾ ಇರುತ್ತೆ ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಹೇಳ್ಕೊಂಡ್ರೂ ಕೂಡ ಅಯ್ಯೋ ಇವ್ರ ಸಮಸ್ಯೆಗಳು ಯಾವಾಗಲೂ ಇದ್ದಿದ್ದೇ ಅಂತ ಬೇರೆ ಮಾತಾಡ್ತಾರೆ ಅಲ್ವಾ. ಅದಕ್ಕೋಸ್ಕರ ನಾವು ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದಕ್ಕೂ ಆಗೋದಿಲ್ಲ. ಆದರೆ ನೀವು ಹೋಗಿ ಎಲ್ಲಾದರೂ ದೇವಸ್ಥಾನಗಳಿಗೆ ಹೋಗ್ತೀರಲ್ವ, ಬೇವಿನ ಮರದ ಹತ್ರ ಹೋಗ್ಬಿಟ್ಟಿದ್ದೆ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ, ನಿಮ್ಮ ಮನಸ್ಸಲ್ಲೇ ನೀವು ಹೇಳ್ಕೊಳ್ಳಿ. ಬೇಕಾದ್ರೆ ನಮಗೆ ಏನು ಕಷ್ಟಗಳು ಆಗ್ತಾ ಇರುತ್ತೆ, ನಮ್ಮ ಮನೆಯಲ್ಲಿ ನಾವು ಏನು ಕಣ್ಣೀರು ಹಾಕ್ತಾ ಇರ್ತೀವಿ, ಅದಕ್ಕೆಲ್ಲವೂ ಕೂಡ ನಾವು ನಂಬಿಕೆಯಿಂದ ಆ ದೇವಸ್ಥಾನಕ್ಕೆ ಹೋದಾಗ ಬೇವಿನ ಮರಗಳ ಹತ್ತಿರ ಹೇಳ್ಕೊಂಡಾಗ ಅದನ್ನು ನಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳುವ ಶಕ್ತಿ ಬೇವಿನ ಮರಕ್ಕೆ ಇದೆ. ಅದಕ್ಕೋಸ್ಕರನೇ ದೇವತಾ ವೃಕ್ಷ ಇದು. ನಮಗೆ ಅಮೃತ ಎಲ್ಲಿ ಬಿದ್ದಿರುತ್ತೋ ಆ ಜಾಗದಲ್ಲಿ ಬೇವಿನ ಮರ ಹುಟ್ಟೋದು ಅನ್ನೋದು ಪುರಾಣ ಶಾಸ್ತ್ರಗಳಲ್ಲೂ ಕೂಡ ತಿಳಿಸಿರುವಂಥದ್ದು. ಅಂತಹ ಮರದ ಹತ್ತಿರ ಮಾಡಿಕೊಳ್ಳುವ ಪರಿಹಾರ ಮಾತ್ರ ನಮಗೆ ನಮ್ಮ ಜೀವನ ಏನು ಕಷ್ಟ ನೋಡಿರ್ತೀವಿ ನೋಡಿ, ಅದು ಮತ್ತೆ ರಿಪೀಟ್ ಆಗೋದಿಲ್ಲ. ಒಂದು ಚೆನ್ನಾಗಿರುವಂಥ ತೆಂಗಿನಕಾಯನ್ನು ನೀವು ತಗೊಳ್ಬೇಕಾಗುತ್ತೆ. ಈ ಪರಿಹಾರವನ್ನು ನೀವು ಮನೆಯಲ್ಲಿ ಮಾಡ್ಕೊಂಡೋಗಿ ಅಲ್ಲಿ ಹಾಕ್ಬಿಟ್ಟು ಬಂದ್ರೂ ಆಯಿತು, ಇಲ್ಲಾಂದರೆ ಸೀದಾ ನೀವು ಅಲ್ಲಿಗೆ ತಗೊಂಡೋದ್ರೂ ಆಯಿತು. ಬೆಸ್ಟು ಅಂದರೆ ಮನೆಯಲ್ಲೇ ಮಾಡ್ಕೊಳ್ಳಿ. ಮೊದಲು ತೆಂಗಿನಕಾಯಿನ ತಗೊಳ್ತೀರಾ, ಅದನ್ನು ತೊಳೆದು ಬಿಟ್ಟಿದ್ದೆ ಅದ್ರ ಮೇಲೆ ನೀವು ಅರಿಶಿಣದ ಬೊಟ್ಟು ಅಥವಾ ಗಂಧ ಇವೆರಡು ಮಾತ್ರನೇ ಇಡಬೇಕಾಗುತ್ತೆ. ಒಂದು ಅರಿಶಿಣ ತಗೊಳ್ಳಿ, ಅರಿಶಿಣ ಇಲ್ಲದೇ ಇದ್ದರೂ ಗಂಧವನ್ನು ತಗೊಳ್ಳಿ, ಅಥವಾ ಗಂಧ ಇಲ್ಲ ಅಂದರೆ ಅರಿಶಿಣ ತಗೊಳ್ಳಿ. ಎರಡರಲ್ಲಿ ಯಾವುದಿರುತ್ತೋ ಅದನ್ನು ತಗೊಂಡು ಆ ಥರ ಈಗ ತೋರಿಸ್ದೆ ಅಲ್ವಾ, ಅದರ ಬೊಟ್ಟನ್ನು ಇಡಬೇಕು. ಇಟ್ಬಿಟ್ಟು ನಿಮ್ಮ ಕೈಯಲ್ಲಿ ಇಟ್ಕೊಂಡು ನಿಮಗಿರುವ ಸಮಸ್ಯೆಗಳನ್ನು, ದುಡ್ಡು ಕಾಸಿನ ಸಮಸ್ಯೆನ, ಆರೋಗ್ಯ ಸಮಸ್ಯೆನ, ಮನೆ ಕಟ್ಟೋದಿದೆಯಾ, ಅಥವಾ ನೀವೇನಾದರೂ ಮನಸ್ಸಲ್ಲಿ ಅಂದ್ಕೊಂಡಿರ್ತೀರ, ಏನಾದರೂ ಒಂದು ಪ್ಲ್ಯಾನ್ ಅನ್ನೋದಿರುತ್ತಲ್ವ, ಮಕ್ಕಳು ಮದುವೆ ಏಜಿಗೆ ಬಂದಿದ್ದಾರೆ, ಅವ್ರಿಗೆ ಒಳ್ಳೆ ಮ್ಯಾಚಿಂಗ್ ಬರಬೇಕು ಅಂತ ಬಯಸ್ತಾ ಇರ್ತೀರ, ಅಥವಾ ಕೆಲಸಕ್ಕಾಗಿ ಹುಡುಕ್ತಾ ಇರ್ತೀರ, ಏನಿರುತ್ತೆ ನೋಡಿ ಅದನ್ನೆಲ್ಲ ಹೇಳ್ಕೊಳ್ಳಿ. ಹೇಳ್ಕೊಂಡಾದಮೇಲೆ ಸೀದಾ ತಗೊಂಡೋಗಿದ್ದೆ ದೇವಸ್ಥಾನಗಳ ಹತ್ತಿರ ಇರುವಂಥ ನೀವು ಬೇವಿನ ಮರವನ್ನು ಹುಡುಕಬೇಡಿ. ಹಾಗೂ ಮನೆಗಳ ಹತ್ತಿರ ಇರುತ್ತೆ ನೋಡಿ, ಅದನ್ನು ಅಲ್ಲೂ ಕೂಡ ಮಾಡ್ಕೊಳ್ಬಾರ್ದು. ಇದು ಮನೆಗಳಿಗಿಂತ ದೇವಸ್ಥಾನಗಳಿಗಿಂತ ಒಂದು ಸ್ವಲ್ಪ ಅಂತರದಲ್ಲಿ ದೂರದಲ್ಲಿ ಇರುತ್ತಲ್ವ, ಆ ರೀತಿ ಅಂದರೆ ನಾವು ಪೂಜೆ ಮಾಡದೇ ಇರುವಂಥ ಬೇವಿನ ಮರಗಳು ಕೂಡ ಎಷ್ಟೋ ಇರುತ್ತೆ, ಆ ಮರಗಳ ಹತ್ತಿರ ಮಾತ್ರ ಹೋಗಬೇಕು ನೀವು. ಯಾಕಂದರೆ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡಿರ್ತೀರ, ತೆಂಗಿನಕಾಯಿನ ಅಲ್ಲಿ ತಗೊಂಡೋಗ್ತೀರ, ಬಟ್ಟೆಲ್ಲ ಇಟ್ಬಿಟ್ಟು. ಆಮೇಲೆ ನೀವು ನಿಮ್ಮ ತಲೆಯ ಸುತ್ತು ಸುತ್ತಬೇಕು 9 ಸಾರಿ, ಕ್ಲಾಕ್ ವೈಸ್ ಮಾತ್ರನೇ ಸುತ್ತಕೊಳ್ಬೇಕು. ಸುತ್ತಕೊಂಡಿದ್ದಾದಮೇಲೆ ಅದನ್ನು ಆ ಬುಡದತ್ರ ಹಾಕ್ಬಿಟ್ಟು ಹಿಂತಿರುಗಿ ನೋಡದೆ ವಾಪಸ್ ಬಂದುಬಿಡಬೇಕು. ಎಷ್ಟು ಶಕ್ತಿಶಾಲಿಯಾದ ಪರಿಹಾರ ಅಂದರೆ ನೀವು ಆಶ್ಚರ್ಯ ಪಡ್ತೀರಾ. ನಿಮಗೆ ತುಂಬ ಒಳ್ಳೆಯ ದಿನಗಳು ಸ್ಟಾರ್ಟ್ ಆಯಿತು ಅಂತ ಅಂದ್ಕೊಳ್ಳಿ, ಅಷ್ಟು ಚೆನ್ನಾಗಿರುತ್ತೆ. ಇನ್ನು ಅಮಾವಾಸ್ಯೆ ದಿನ ನಾವು ಅಲೋವೆರಾ ಗಿಡದಿಂದ ಮಾಡಿಕೊಳ್ಳುವ ಬೆಸ್ಟ್ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಯಾರ ಮನೆ ಹತ್ರ ಅಲೋವೆರಾ ಗಿಡ ಇರುತ್ತೋ ಅವರ ಮನೆಗೆ ನೆಗೆಟಿವ್ ಶಕ್ತಿಗಳು ಅನ್ನೋದು ಬರೋದಿಲ್ಲ ಸ್ನೇಹಿತರೆ. ಕಷ್ಟಗಳು ಅನ್ನೋದು ಬರ್ತಾನೆ ಇರುತ್ತೆ, ಅದು ಸಾಧಾರಣವಾಗಿ. ಯಾಕಂದರೆ ಮನುಷ್ಯ ಅಂದ ಮೇಲೆ ಬರೀ ಸುಖಕ್ಕೆ ಜಾಗ ಇಲ್ಲ, ಕಷ್ಟಕ್ಕೂ ಕೂಡ ಜಾಗ ಇದೆ. ಯಾರು ಎರಡನ್ನೂ ಈಕ್ವಲ್ ಆಗಿ ಸ್ವೀಕಾರ ಮಾಡ್ತಾರೋ ಅವ್ರಿಗೆ ತುಂಬ ಚೆನ್ನಾಗಿ ಜೀವನ ಅನ್ನೋದು ಉಜ್ವಲವಾಗಿರುತ್ತೆ. ಎಷ್ಟೇ ಏರುಪೇರು ಬಂದರೂ ಕೂಡ ಅದನ್ನು ಮೆಟ್ಟಿ ಮುಂದೆ ಸಾಗೋದಕ್ಕೆ ಈ ಪರಿಹಾರಗಳು ಅನ್ನೋದು ನಮಗೆ ಒಂದು ಶಕ್ತಿ ಅನ್ನುವ ರೀತಿಯಲ್ಲಿ. ಅದಕ್ಕೆ ನಿಮ್ಮ ಮನೆಯ ಹತ್ರ ಇರುವಂಥ ಗಿಡನಾದರೂ ತಗೊಳ್ಳಿ ಅಥವಾ ಬೇರೆ ಕಡೆಯಿಂದ ಆದರೂ ನೀವು ತಗೊಂಡು ಬಂದು ಅದನ್ನು ಒಂದು ಒದ್ದೆ ಬಟ್ಟೆಯಲ್ಲಿ ಒರೆಸಿಬಿಟ್ಟು ಕ್ಲೀನಾಗಿ ಸಾಸಿವೆ, ಅರಿಶಿಣ, ಕುಂಕುಮ, ಸ್ವಲ್ಪ ಕರ್ಪೂರ ಒಂದು ಪ್ಲೇಟಲ್ಲಿ ಇದನ್ನು ಇಟ್ಬಿಟ್ಟು ಈ ವಸ್ತುಗಳ ಜೊತೆ ಇದನ್ನು ಇಡಬೇಕು. ದೇವ್ರ ಮನೆಯಲ್ಲಿಟ್ಟು ಕೇಳ್ಕೊಳ್ಬೇಕು ಈ ಥರ. ಇದನ್ನು ಕೇಳಿಕೊಂಡು ನಿಮ್ಮ ಸಮಸ್ಯೆಗಳೇನಿರುತ್ತೆ, ಬಾಧೆಗಳೇನಿರುತ್ತೆ, ಮನೆಯಲ್ಲಿ ನೆಗೆಟಿವಿಟಿ ಏನಿರುತ್ತೆ ಅದೆಲ್ಲವೂ ಕೂಡ ಹೇಳ್ಕೊಳ್ಳುತ್ತೆ ಅಲೋವೆರಾ ಅದರಲ್ಲಿ ಇಟ್ಟಿರುವಂಥ ವಸ್ತುಗಳು. ನಿಮ್ಮ ಹಾಲಲ್ಲಿ ಮತ್ತೆ ತಗೊಂಡು ಬಂದುಬಿಟ್ಟಿದ್ದೆ. ಚಿಕ್ಕ ಮಕ್ಕಳೇನಾದರೂ ಇದ್ದರೆ ಅವ್ರ ಕೈಗೆ ಸಿಗದೇ ಇರುವ ರೀತಿ ಸ್ವಲ್ಪ ನೋಡಿಕೊಂಡು ಇಡಿ. ಚಿಕ್ಕ ಮಕ್ಕಳು ಯಾರೂ ಇಲ್ಲ ಅಂದರೆ ಒಂದು ಟೇಬಲ್ ಮೇಲೆ ನೀವು ಹಾಲಲ್ಲಿ ಇಟ್ಟಾಗ ನಿಮ್ಮ ಮನೆಯಲ್ಲಿರುವ ಎಲ್ಲ ಮೂಲೆಗಳಲ್ಲೂ ಇರುವಂಥ ಆ ಒಂದು ಕೆಟ್ಟ ಶಕ್ತಿಗಳನ್ನೆಲ್ಲ ಹೇಳ್ಕೊಳ್ಳುತ್ತೆ ಇದು. ಆಮೇಲೆ ನೀವೇನು ಮಾಡಬೇಕು, ಮಾರನೇ ದಿನ ತಗೊಂಡೋಗ್ಬಿಟ್ಟಿದ್ದೆ ಎಲ್ಲಾದರೂ ನೀವು ಇದನ್ನು ಹರಿಯುವ ಜಾಗದಲ್ಲಿ ಗಿಡಗಳ ಮಧ್ಯೆ ಹಾಕ್ಬಿಟ್ಟು ಬರಬಹುದು. ಈ ಥರ ಮಾಡಿಕೊಂಡಾಗ ಎಷ್ಟು ಒಳ್ಳೆಯ ದಿನಗಳು ನಿಮಗೆ ಸ್ಟಾರ್ಟ್ ಆಗುತ್ತೆ ಅನ್ನೋದು ನೀವೇ ನೋಡಬಹುದು ಸ್ನೇಹಿತರೆ. ಅಷ್ಟು ಒಳ್ಳೆಯ ಪ್ರಭಾವ ಇರುವಂಥ ಪರಿಹಾರ. ಈ ಪರಿಹಾರವನ್ನು ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.